ಸರ್ಕಾರಿ ಶಾಲೆಗಳಿಗೆ ಸಾರ್ವಜನಿಕರ ಸಹಭಾಗಿತ್ವ ಅಗತ್ಯ. ಬಿಇಒ. ನಗರದ ಕೋಟೆ ಸರ್ಕಾರಿ ಆಂಗ್ಲ ಮತ್ತು ಕನ್ನಡ ಬಾಲಕಿಯರ ಶಾಲೆಗೆ ರೋಟರಿಯಿಂದ ವಿವಿಧ ಕೊಡುಗೆ. ಸರ್ಕಾರಿ ಶಾಲೆಗಳಿಗೆ ಸಾರ್ವಜನಿಕ ಸಹಭಾಗಿತ್ವ ಅತಿ ಅಗತ್ಯ. ದೇವಸ್ಥಾನಗಳಿಗೆ ಹತ್ತಾರು ಬಾರಿ ಹೋಗುವುದಕ್ಕಿಂತ ಬಡ ಮಕ್ಕಳ ಸೇವೆ ಮಾಡುವುದೇ ಶ್ರೇಷ್ಠ ಎಂದು ಕ್ಷೇತ್ರದ ಶಿಕ್ಷಣಾಧಿಕಾರಿ ಸಿಎ ನರೇಂದ್ರ ಕುಮಾರ್ ಅಭಿಪ್ರಾಯಪಟ್ಟಿದ್ದಾರೆ. ನಗರದ ಕೋಟೆ ಸರ್ಕಾರಿ ಆಂಗ್ಲ ಮತ್ತು ಕನ್ನಡ ಬಾಲಕಿಯರ ಶಾಲೆಗೆ ರೋಟರಿ ಕ್ಲಬ್ ಮತ್ತು ಗ್ರಾಮಾಂತರ ಟ್ರಸ್ಟ್ ಹಾಗೂ ಬೆಂಗಳೂರು ಪರಿಸರ ಸಂಘ ಸಹಯೋಗದಲ್ಲಿ ಶಾಲೆಗೆ ಮೂಲಭೂತ ಸೌಕರ್ಯಗಳಾದ ಶೌಚಾಲಯ, ಕೈ ತೊಳೆಯುವ ನೀರಿನ ಕೊಳಾಯಿ ನಿರ್ಮಿಸಿ ಹಾಗೂ ಶಾಲೆಗೆ ಡೆಸ್ಕ್ಗಳನ್ನು ವಿತರಿಸುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ್ದಾರೆ. ಸರ್ಕಾರದೊಂದಿಗೆ ಸಮುದಾಯ ಕೈಜೋಡಿಸಿದರೆ ಶಾಲೆಯೊಂದು ಯಾವ ರೀತಿ ಅಭಿವೃದ್ಧಿ ಸಾಧಿಸಬಹುದು ಎಂಬುದಕ್ಕೆ ಈ ಶಾಲೆ ಸಾಕ್ಷಿಯಾಗಿದೆ ಎಂದು ಹೇಳಿದ್ದಾರೆ. ರೋಟರಿ ಟ್ರಸ್ಟ್ ಅಧ್ಯಕ್ಷ ಅನಿಲ್ ಡಿಸೋಜಾ ಮಾತನಾಡಿ, ರೋಟರಿ ಸಂಸ್ಥೆ ಅಂತಾರಾಷ್ಟ್ರೀಯ ಸಂಸ್ಥೆಯಾಗಿದ್ದು ನೂರ ಹತ್ತು ದೇಶಗಳಲ್ಲಿ ಈ ಸಂಸ್ಥೆ ಹೊಂದಿದ್ದು, ಸರ್ಕಾರಿ ಶಾಲೆಗಳಲ್ಲಿ ಬೇಕಾಗಿರುವ ಅಗತ್ಯತೆಗಳನ್ನ ತಿಳಿದು ಅವುಗಳನ್ನ ನೀಗಿಸುವ ಕೆಲಸವನ್ನ ನಿರ್ವಹಿಸುತ್ತಿದೆ ಹಾಗೂ ಗ್ರಾಮಾಂತರ ಟ್ರಸ್ಟ್ ಜೊತೆಗೂಡಿ ನಾವು ತಾಲೂಕಿನಲ್ಲಿ ಹಲವು ಪ್ರಾಜೆಕ್ಟ್ಗಳನ್ನ ನಿರ್ಮಿಸಿದ್ದೇವೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ರೋಟರಿ ಕ್ಲಬ್ ಅಧ್ಯಕ್ಷೆ ಅನುರಾಧ ಬಿಸ್ವಾಸ್, ನಿಕಟಪೂರ್ವ ಅಧ್ಯಕ್ಷರಾದ ರಾಜು, ಸದಸ್ಯ ಪ್ರೀತಂ, ಗ್ರಾಮಾಂತರ ಟ್ರಸ್ಟ್ ಸಂಸ್ಥಾಪಕಿ ಉಷಾ ಶೆಟ್ಟಿ ಮತ್ತು ತಂಡ, ಬೆಂಗಳೂರು ಪರಿಸರ ಸಂಘದ ಲಕ್ಷ್ಯ ಮತ್ತು ತಂಡ, ನಗರಸಭೆ ಉಪಾಧ್ಯಕ್ಷ ರೂಪಾ ನವೀನ್ ಕುಮಾರ್ ಮತ್ತು ಮುಖಂಡರಾದ ನಂದಕಿಶನ್, ಎಸ್ಎಂ ರಮೇಶ್, ದ್ಯಾವಪ್ಪ, ಮಧುಕರ್ಮ ಮಧುಕುರ್ಮ ಮುಂತಾದವರು ಇದ್ದರು. ವರದಿ ಮಿಥುನ್ ಕುಮಾರ್, Nandi ಟಿವಿ, ಶಿಡ್ಲಘಟ್ಟ.
ಪರವಾಗಿಲ್ಲ, ನನ್ನ ಮಾತು ಕೇಳಿಸುತ್ತೆ. ಸಂಸ್ಥೆ ಹಾಗೂ ಗ್ರಾಮಾಂತರ ಟ್ರಸ್ಟ್, ಬಹುಶಃ ಉಷಾ ಮೇಡಮ್ಮು ಎಲ್ಲ ರೀತಿಯಲ್ಲೂ ಶಾಲೆಗಳಿಗೆ ಸ್ಪಂದಿಸ್ತಾ ಇದ್ದಾರೆ. ಅವರ ಎನ್ ಜಿ ಒಗಳನ್ನ ಮತ್ತು ಸಿ ಎಸ್ ಆರ್ ಫಂಡನ್ನು ತೆಗೆದುಕೊಳ್ಳಲು ಶಾಲೆಗಳಿಗೆ ಬರ್ತಕ್ಕಂತಹ ಪ್ರಯತ್ನ ಮಾಡಿದ್ದಾರೆ. ಹಾಗಾಗಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ರೋಟರಿ ಸಂಸ್ಥೆಯ ಅಧ್ಯಕ್ಷ ಎಲ್ಲ ಸೌಲಭ್ಯವನ್ನು ಕೊಡ್ತಾ ಇರ್ತಕ್ಕಂಥದ್ದು ನಿಮಗೆ ನಾನು ಇಲಾಖೆ ವತಿಯಿಂದ ಪ್ರಪ್ರಥಮವಾಗಿ ರೋಟರಿ ಸಂಸ್ಥೆಗೆ ತುಂಬ ಹೃದಯದ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ ಸರ್. ಅದೇ ರೀತಿ ಗ್ರಾಮದ ಒಳ್ಳೆಯ ಶಿಕ್ಷಣ ಕೊಡ್ತಕ್ಕಂಥ ಇದನ್ನು ನಾವೆಲ್ಲರೂ ಕೂಡ ಕೈ ಜೋಡಿಸಿದ್ರೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಸಹಕಾರ ಕೊಡ್ತಾರೆ ಅಂತ ಭಾವಿಸ್ತಾ ಮತ್ತೊಮ್ಮೆ ಸಂಸ್ಥೆ, ರೋಟರಿ ಸಂಸ್ಥೆ ಮತ್ತು ಗ್ರಾಮಾಂತರ ಟ್ರಸ್ಟ್ನ ಅವರೆಲ್ಲ ಮುಂದೆ ಮಾತಾಡಲಿಕ್ಕಿದ್ದಾರೆ. ಈಗ ನಮ್ಮ ಮೇಲೆ ಜವಾಬ್ದಾರಿ ಇದೆ, ಯಾಕೆಂದರೆ ಶೌಚಾಲಯ ನಿರ್ಮಿಸ್ಕೊಡ್ತಕ್ಕಂಥದ್ದು ದೊಡ್ಡ ಕೆಲಸ ಅಲ್ಲ, ಅದನ್ನು ಕ್ಲೀನಾಗಿ ಇಟ್ಕೊಳ್ತಕ್ಕಂಥದ್ದು. ಉಷಾ ಮೇಡಮ್ ಪರ್ಟಿಕ್ಯುಲರ್ಲಿ ಅದ್ರ ಬಗ್ಗೆ ತುಂಬ ಮಾತಾಡ್ತಾರೆ.
ಯಾಕೆ ಅಂತಂದರೆ ಮಕ್ಕಳು ಅಷ್ಟೇ ಹೋಗಿ ಹಾಳು ಮಾಡಿ ಬರೋದು, ಮತ್ತು ಶಿಕ್ಷಕರ ಜವಾಬ್ದಾರಿ, ಈ ಎಲ್ಲ ಕೊಡುಗೆಗಳು ಬಂದಿರತಕ್ಕಂಥದ್ದು. ಜೊತೆಗೆ ಇಲ್ಲಿ ಇಂಗ್ಲೀಷ್ ಮಾಧ್ಯಮವನ್ನು ಕೂಡ ಪ್ರಾರಂಭಿಸಿದ್ದೀವಿ. ಸೊ ಹಾಗಾಗಿ ಬಡ ಮಕ್ಕಳಿಗೆ ಇಂಗ್ಲೀಷ್ ಮಾಧ್ಯಮದ ಒಂದು ಆಸರೆಯ ಶಾಲೆಯಾಗಿ ಇದು ಹೊರಹೊಮ್ತಾ ಇದೆ. ಹಾಗಾಗಿ ಇನ್ನಷ್ಟು ಹೆಚ್ಚಿನ ಸ್ಪಂದನೆಯನ್ನು ತಮ್ಮ ಕಡೆಯಿಂದ ನಿರೀಕ್ಷಿಸ್ತಾ ಇದ್ದೀವಿ ಸರ್. ತಾವು ಅದನ್ನು ನೆರಸ್ ನೆರವೇರಿಸ್ಕೊಡ್ತೀರಾ ಅಂತಕ್ಕಂತಹ ಭರವಸೆಯೊಂದಿಗೆ ಒಂದು ಅತ್ಯುತ್ತಮವಾದಂತಹ ಶೌಚಾಲಯವನ್ನು ಇವತ್ತು ಈ ಶಾಲೆಯಲ್ಲಿ ನಿರ್ಮಿಸಿಕೊಟ್ಟಿದ್ದಾರೆ. ಹಾಗಾಗಿ ಮತ್ತೊಮ್ಮೆ ಕೃತಜ್ಞತೆ. ಅದೇ ರೀತಿ ನಾವು ನೋಡ್ತಾ ಇರ್ಬೋದು ಅಲ್ಲಿ ಡೆಸ್ಕ್ಗಳು ಕೂಡ, ಡೆಸ್ಕ್ಗಳನ್ನು ಕೂಡ ಅದೇ ಸಂಸ್ಥೆ ರೋಟರಿ ಅವರಿಂದ ಕೊಡುಗೆಯಾಗಿ ಬಂದಿದೆ. ಸೊ ಇನ್ನು ಮುಂದೆನೂ ಕೂಡ ತಾವು ಈ ಶಾಲೆಯ ಬಗ್ಗೆ, ಯಾಕೆಂದರೆ ಈ ಶಾಲೆ ಬೆಳೀತಾ ಇದೆ ಸರ್ ಇವಾಗ. ಯಾಕೆ ಅಂತಂತಂದರೆ ಕಳೆದ ಮೂರು ವರ್ಷದ ಹಿಂದೆ ಇದ್ದಂಥ ಸ್ಟ್ರೆಂತ್ಗೂ ಇವತ್ತಿಗೂ ಸಂಖ್ಯೆ ಜಾಸ್ತಿ ಆಗಿದೆ.
ಆಗಿ ಆ ಎರಡು ಸಾವಿರದ ಹತ್ತು ಹನ್ನೊಂದರಿಂದ ಇವತ್ತಂದರೆ ಒಂದು ಹದಿನಾಲ್ಕು ವರ್ಷ ಆಯಿತು. ಹದಿಮೂರು ಹದಿನಾಲ್ಕು ವರ್ಷದಿಂದ ರೋಟರಿ ಕ್ಲಬ್ ಸಂಸ್ಥೆಯವರು, ವಿಶೇಷವಾಗಿ ಇದು ಕೋರಮಂಗಲ ರೋಟರಿ ಕ್ಲಬ್ ಸಂಸ್ಥೆಯವರು Bangalore ಇಂದ ಇಷ್ಟು ದೂರ ಬಂದು ಈ ಹಳ್ಳಿಗಳಿಗೆ, ನಮ್ಮ ಹಳ್ಳಿಗಳಿಗೆ, ನಮ್ಮ ಶಾಲೆಗಳಿಗೆ ಬೇರೆ ಬೇರೆ ಥರ ಸೌಲಭ್ಯ ಕೊಟ್ಟಿದ್ದಾರೆ. ಹೆಂಗಸರಿಗೆ ಸ್ಯೂಯಿಂಗ್ ಮಷೀನ್, ಟೈಲರಿಂಗ್ ಕಲೀಲಿಕ್ಕೆ, ಶೌಚಾಲಯ ಶಾಲೆಗಳಲ್ಲಿ medical camp, dictionaries, Kannada English dictionaries. ನಮ್ಮ ಜೊತೆ ಮೊದಲನೇ ಪ್ರಾಜೆಕ್ಟ್ ಮಾಡಿದ್ದು ಸರ್ಕಾರಿ ಶಾಲೆಯಲ್ಲಿ ಹತ್ತನೇ ತರಗತಿ ಮಕ್ಕಳಿಗೆ ಸೋಲಾರ್ ಸ್ಟಡಿ ಲ್ಯಾಂಪ್ಸ್ ಮಾಡಿದ್ದು. ಆವತ್ತಿಂದ ಶುರು ಆಗಿರೋದು ಅವ್ರ ಜೊತೆ ಪಾರ್ಟ್ನರ್ಶಿಪ್ ಇವತ್ತು ತನಕ ತುಂಬ ಗಟ್ಟಿಯಾಗಿ ನಡೀತಾ ಇದೆ. ಆ್ಯಂಡ್ ರೋಟರಿ ಕೋರಮಂಗಲ ಸಂಸ್ಥೆಗೆ ನಾವು ಎಷ್ಟು ಆಭಾರ ಇದ್ದೀವಿ ಅಂತಲೂ ಹೇಳೋಕ್ಕೆ ಕಷ್ಟ, ಯಾಕಂದರೆ ಅಷ್ಟೊಂದು ಏನು ಕೊಟ್ಟಿದ್ದಾರೆ ಟಾಯ್ಲೆಟ್, ಅದನ್ನು ನೀವು ಚೆನ್ನಾಗಿ ಬಳಸ್ತೀರಾ ಅಥವಾ ಗಲೀಜಿಯಾಗಿ ಇಟ್ಕೊಳ್ತೀರಾ? ಏನು ಮಾಡ್ತೀರಿ? ಚೆನ್ನಾಗಿ ಬಳಸ್ತೀರಾ? ಚೆನ್ನಾಗಿ ಬಳಸ್ಬೇಕು ಅಂದರೆ ಏನು ಮಾಡಬೇಕು? ಯೂಸ್ ಮಾಡಿದ ನಂತರ ಏನು ಮಾಡಬೇಕು? ನೀರು ಹಾಕಿ ಗೋಡೆ ಮೇಲೆ ಗೀಚ್ತೀರಾ? ಬೇರೆಯವರು ಬಂದು ಆ ಥರ ಗಲೀಜಿ ಮಾಡಕ್ಕೆ ಬಿಡ್ತೀರಾ? ಸೊ ನಿಮ್ಮ ಮುಂದೆ ಯಾರಾದರೂ ಬಂದು ಗೋಡೆ ಮೇಲೆ ಗೀಚ್ತಾ ಇದ್ರೆ, ಗಲೀಜಿ ಮಾಡ್ತಾ ಇದ್ರೆ, ನೀರು ಹಾಕ್ ಹಾಕ್ತಾ ಇಲ್ಲ ಅಂದರೆ ನಿಲ್ಲಿಸ್ತೀರಾ ಅವರನ್ನು? ಹಾ, ಬೇಡ ಅಂತ ಹೇಳಬೇಕು. ನಮಗೆ ದಾನಿಗಳು ಕಟ್ಕೊಟ್ಟಿದ್ದಾರೆ, ನಮ್ಮ ಶಾಲೆ ಟಾಯ್ಲೆಟು ಚೆನ್ನಾಗಿರ್ಬೇಕು, ನೀವು ಬಂದು ಗಲೀಜಿ ಮಾಡಬೇಡಿ ಅಂತ ನೀವು ಬೇರೆಯವ್ರಿಗೆ ಗಲೀಜಿ ಮಾಡಕ್ ಬಿಡಬೇಡಿ. ಅರ್ಥ ಆಯ್ತಾ? ಸ್ಪಾನ್ಸರ್ ಮಾಡಿದ್ದಾರೆ ರೋಟರಿ ಅವರು. ಸೊ ಅಷ್ಟೆಲ್ಲ ಅವ್ರದ್ದು ಕೊಡುಗೆ ಇದೆ ಈ ಜಿಲ್ಲೆಗೆ, ಈ ತಾಲೂಕಿಗೆ. ತುಂಬ ತುಂಬ ಧನ್ಯವಾದ.
ಉಷಾ ಮೇಡಮ್ ಹೇಳಿದಂತ ತಿರ್ಗಾ ನಾನು ಹೇಳ್ತೀನಿ, ಸರಿಯಾಗಿ ಇಟ್ಕೋಬೇಕು. ಇಲ್ಲದೆ ನಮ್ಮ ಮುಂದಿನ ಪೀಳಿಗೆಗೂ ಬೇಕು. ಇವಾಗ ನೀವು ಒಂದು ಏಳೆಂಟು ಹತ್ತು ವರ್ಷ ಆದ್ಮೇಲೆ ಹೊರಟೋಗ್ತೀರಾ ಇಲ್ಲಿಂದ, ಅದಾದ್ಮೇಲೆ ತಿರ್ಗಾ ಪುಟ್ ಪುಟ್ ಮಕ್ಕಳು ಬರ್ತಾರೆ, ಅವ್ರಿಗೆಲ್ಲ ಹೀಗೆ ಕನ್ನಡಿ ಥರ ಹೊಳ್ಕೊ ಹೊಳಿಬೇಕದು. ಪ್ರಾಮಿಸ್ ಮಾಡ್ತೀರಾ?
ಇನ್ನೊಂದ್ಸತಿ. ಯಾ, ಓ ಮೈ ಗಾಡ್, ಚೆನ್ನಾಗಿ ತಿಂಡಿ ತಿಂದು ಬಂದಿದ್ದೀರಾ ಅನ್ಸುತ್ತೆ. Thank you. And ನಿಮ್ಗೆ ಒಳ್ಳೊಳ್ಳೆ ಟೀಚರ್ಸ್ ಇದ್ದಾರೆ. ಎಷ್ಟು ಅವ್ರು ಹೆಂಗೆ thanks ಹೇಳಿದ್ರು, ನೀವೆಲ್ಲ ಬರ್ತೀರಾ, ಸ್ಪೆಷಲಿ ಹೆಣ್ಮಕ್ಳಿಗೆ, ಆಯಿತಾ? ಅವ್ರು ಹೇಳ್ತಾ ಇದ್ರು ಹೆಣ್ಮಕ್ಳಿಗೆ ತುಂಬ ಕಷ್ಟ ಆಗ್ತಾ ಇತ್ತು, ಇದೆಲ್ಲ ಹೆಲ್ಪ್ ಆಗುತ್ತೆ ಅಂತ. ಒಪ್ಕೋತೀರಾ? ಗಂಡು ಮಕ್ಳಿಗೆ ಆಗಲ್ಲ ಅಂತಲ್ಲ, ಬಟ್ ನಿಮ್ಗೆ ಒಪ್ಕೋತೀರಾ? ಅಮ್ಮ ಅಪ್ಪ ಎಲ್ಲ ಇವಾಗ ನಿಮ್ಮ ಮನೇಲಿ ಸೇಫ್ ಆಗಿರ್ತೀರಾ ಅಂತ ಕಳ್ಸ್ಕೊಡ್ತಾರೆ ತಾನೆ? ಎಸ್, ಅಪ್ಪ ಅಮ್ಮಂಗೆ ಹೇಳ್ತೀರಾ ಎಲ್ಲ? Thank you. ಓದ್ತಾ ಇದ್ರೆ ಚೆನ್ನಾಗಿರುತ್ತಾ? ಏನು ಓದಲ್ಲ, ಮುಂದುವರಿಯಲ್ಲ. ಅದಕ್ಕೋಸ್ಕರ ಶಾಂತಿ ನಿರ್ಮಾಣ ತುಂಬಾ ಮುಖ್ಯ ನಮಗೆ, ಅದರ ಮೇಲೆ ಫೋಕಸ್ ಮಾಡ್ತೀವಿ. ನೀವೆಲ್ಲ ಇಲ್ಲಿ ಪ್ರಾಮಿಸ್ ಮಾಡ್ತೀರಾ, ಸುಮ್ ಸುಮ್ಮನೆ ಸಣ್ಣ ಸಣ್ಣ ವಿಷಯಕ್ಕೆ ಜಗಳ ಆಡಬಾರ್ದು. ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊಂಡಿರ್ತೀರಾ, ಟೀಚರ್ಸ್ಗೆ ಹೆಲ್ಪ್ ಮಾಡ್ತೀರಾ? ಬರೀ ಟಾಯ್ಲೆಟ್ಸ್ ಅಂತಲ್ಲ, ಸ್ಕೂಲು ಎಲ್ಲ ನಡ್ಸೋದಕ್ಕೆ ಅಲ್ವಾ? ಕರೆಕ್ಟಾ? ಓ ಮೈ ಗಾಡ್, ಅದೇನೇ ಶಾಂತಿ ಇರುತ್ತೆ. ಅದಾದ್ಮೇಲೇನು, ನಾವು ಚೆನ್ನಾಗಿ ಕ್ಲೀನ್ ಆಗಿದ್ರೆ, ಕೈ ಎಲ್ಲ ಚೊಕ್ಕಟವಾಗಿ ತೊಳ್ಕೊಂಡು ಸರಿಯಾಗಿದ್ರೆ ಏನು ರೋಗ ಬರಲ್ಲ ತಾನೇ? ಚೆನ್ನಾಗಿ ಓದ್ಬೇಕು, ಆಟ ಪಾಠ ಮಾಡ್ಬೇಕು ಅಂದ್ರೆ ಅನಾರೋಗ್ಯ ಮುಖ್ಯ ಅಲ್ವಾ? ಅನಾರೋಗ್ಯ ಇರಬಾರ್ದು, ಚೆನ್ನಾಗಿರ್ಬೇಕು. ಅದಕ್ಕೆ ಡಿಸೀಸ್ ಪ್ರಿವೆನ್ಷನ್ಗೆ ಸುಮಾರು ಕೆಲಸ ಮಾಡ್ತೀವಿ. ಮೇಡಮ್ ಹೇಳ್ತಾ ಇದ್ರು ಹೆಲ್ತ್ ಕ್ಯಾಂಪ್ಸ್ ಎಲ್ಲ ಮಾಡಿದ್ವಿ ಅಂತ. ಇನ್ನು ಮುಂದೆ ಏನಾದ್ರು ಬೇಕಿದ್ರೆ ಮಾಡ್ಕೊಡ್ತೀವಿ, ಹೇಳಿ ಮೇಡಮ್. ಓಕೆ, ಹುಡುಗಿರಿಗೆ ನೈನಿಂದ ಫೋರ್ಟೀನ್ವರೆಗೂ ಈಗ ನೆಕ್ಸ್ಟು ಸರ್ವೈಕಲ್ ಕ್ಯಾನ್ಸರ್ ಪ್ರಿವೆನ್ಷನ್ ಮಾಡ್ತಾ ಇದೀವಿ. ನೋಡೋಣ ಅದೆಲ್ಲ ಹೇಗೆ ಮುಂದುವರಿಯುತ್ತೆ ಅಂತ. ಆ ಥರ ಸುಮಾರು ಈಗ ವಾಟರ್ ಮತ್ತೆ ಹೈಜೀನ್ ಮುಖ್ಯ. ಯಾರೋ ಮಾಡ್ಕೊಡ್ತಾ ಇದಾರಲ್ಲ, ಯಾರು? I am sorry, ನಂಗೆ ಗೊತ್ತಾಗ್ಲಿಲ್ಲ ಯಾರು ಇಲ್ಲಿ ಸಂಪ್ ಹಾಕ್ಸ್ಕೊಡ್ತಾ ಇದ್ದಾರೆ. ಆದ್ರೆ ಎಲ್ಲ ಒಟ್ಟಿಗೆ ಕೂಡ್ ಬರುತ್ತೆ. ಆ ಥರ ಎಲ್ಲಾನು ಒಂದೊಂದಿದೆ. ಈ ಥರ ಬೇಸಿಕ್ ಎಜುಕೇಶನ್ ಅಂಡ್ ಲಿಟ್ರಸಿಗೆ ಈಗಾಗಲೇ ಸಹಾಯ ಮಾಡ್ತಾ ಇದೀವಿ ರೋಟ್ರಿ. ಸೊ ಇದು ನಮ್ಮ ಸಂಸ್ಥೆ ಬಗ್ಗೆ ನಿಮಗೆ ತಿಳಿಸ್ಬೇಕಾಗುತ್ತೆ. ಯಾಕೆ ಸುಮ್ಮನೆ ರೋಟ್ರಿ ರೋಟ್ರಿ ಅಂತ ಇದ್ದಾರೆ ಅಂತ ನೀವು ಅನ್ಕೊಂಡ್ರೆ, ಇದು ರೋಟ್ರಿ ಬಗ್ಗೆ. ಇನ್ನೇನಾದ್ರು ಪ್ರಶ್ನೆಗಳಿದ್ರೆ ಇಲ್ಲಿ ಸುಮಾರು ಲೀಡರ್ಸ್ ಇದ್ದಾರೆ, ದಯವಿಟ್ಟು ಆಮೇಲೆ ಕೇಳಿ. ತುಂಬಾ thanks.